ಮಾಜಿ ಮುಖ್ಯಮಂತ್ರಿ ದೇವರಾಜ ಅರಸು ಅವರಿಂದ ಲಿಂಗಾಯತರಿಗೆ ಅನ್ಯಾಯ ಆಗಿದೆ ಎಂಬ ಶಾಸಕ ಅರವಿಂದ್ ಬೆಲ್ಲದ್ ಹೇಳಿಕೆಗೆ ಎಂಎಲ್ಸಿ ವಿಶ್ವನಾಥ್ ಕಿಡಿಕಾರಿದ್ದಾರೆ. ಮೈಸೂರಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಬಿಜೆಪಿ ಶಾಸಕ ಅರವಿಂದ್ ಬೆಲ್ಲದ್ ಮಾಜಿ ಮುಖ್ಯಮಂತ್ರಿ ದೇವರಾಜ ಅರಸು ಅವರ ಬಗ್ಗೆ ಮಾತನಾಡಿದ್ದಾರೆ. ದೇವರಾಜ ಅರಸರು ಲಿಂಗಾಯತರಿಗೆ ಅನ್ಯಾಯ ಮಾಡಿದರು ಎಂದಿದ್ದಾರೆ. ವಿದೇಶದಲ್ಲಿ ಓದಿದ ಅರವಿಂದ್ ಬೆಲ್ಲದ್ ಅವರಿಗೆ ದೇವರಾಜ ಅರಸು ಅವರ ಬಗ್ಗೆ ಗೊತ್ತಿಲ್ಲ, ಓದಿಕೊಂಡಿಲ್ಲ ಎನಿಸುತ್ತದೆ. ಅರವಿಂದ್ ಬೆಲ್ಲದ್ ಅವರು ಮೊದಲು ಕರ್ನಾಟಕದ ಇತಿಹಾಸವನ್ನ ಓದಬೇಕು. ಹುಬ್ಬಳ್ಳಿಯಲ್ಲಿ ಸಾಕಷ್ಟು ಆಸ್ತಿಯನ್ನ ನೀವು ಹೊಂದಿದ್ದೀರಿ. ಬಡವರ ಕಷ್ಟ ನೋವು ನಿಮಗೆ ತಿಳಿದಿಲ್ಲ. ಲಿಂಗಾಯತರಿಗೆ ಅವರು ಮೀಸಲಾತಿಯನ್ನ ನೀಡಲಿಲ್ಲ ಎಂದಿದ್ದೀರಿ. ಸಂವಿಧಾನ ಜಾರಿಗೆ ಬರುವ ಮುನ್ನವೇ ಪ್ರಜಾಪ್ರಭುತ್ವದಲ್ಲಿ ಮೈಸೂರು ಮಹಾರಾಜರು ಮೀಸಲಾತಿಯನ್ನ ನೀಡಿದ್ದಾರೆ. ತ್ರೀ ಬಿಯಲ್ಲಿ ಲಿಂಗಾಯತರಿಗೆ ಈಗಲೂ ಮೀಸಲಾತಿ ಇದೆ. ಲಿಂಗಾಯತರಲ್ಲಿ ಅನೇಕ ಬಡವರು ಇದ್ದಾರೆ. ದೇವರಾಜ ಅರಸು ಅವರು ಯಾವುದೇ ಒಂದು ಜಾತಿಯ ಪರವಾಗಿ ಕೆಲಸ ಮಾಡಿಲ್ಲ ಎಂದು ಸ್ವಪಕ್ಷದ ನಾಯಕನ ಹೇಳಿಕೆಗೆ ಎಂಎಲ್ಸಿ ಎಚ್ ವಿಶ್ವನಾಥ್ ಆಕ್ಷೇಪವನ್ನ ವ್ಯಕ್ತಪಡಿಸಿದರು.
ದೇವಸರ್ ದೇವರಾಜ ಅರಸರು ತಮ್ಮ ಅಧಿಕಾರಾವಧಿಯಲ್ಲಿ ತಂದಂಥ ಸಾಮಾಜಿಕ ನ್ಯಾಯದ ಪರಿಕಲ್ಪನೆಗಳು ಇವ್ಯಾವು ಕೂಡ ಗೊತ್ತಿಲ್ಲ ಅವ್ರಿಗೆ, ಗೊತ್ತಿಲ್ಲ ಅವ್ರಿಗೆ. ಪಾಪ ಅವ್ರು ಓದ್ಕೊಂಡು ಇಲ್ಲ ಅಂತ ಕಾಣುತ್ತೆ, ಓದ್ಕೊಂಡು ಇಲ್ಲ ಅಂತ ಕಾಣುತ್ತೆ ಅವರು. ಹಾಗಾಗಿ ಮೀಸಲಾತಿ ಸಾಮಾಜಿಕ ನ್ಯಾಯಕ್ಕೆ ಹೆಸರೇ ಕರ್ನಾಟಕ. ನಾನು ಅವ್ರಿಗೂ ಕೂಡ ಸಜೆಸ್ಟ್ ಮಾಡ್ತೀನಿ, ನೋಡಿ ಬೆಲ್ಲದವರೇ, ದಯವಿಟ್ಟು ಕರ್ನಾಟಕ ಸರ್ಕಾರದ ಇತಿಹಾಸವನ್ನು ನೀವು ಓದಬೇಕು. ಮೈಸೂರು ಮಹಾಸಂಸ್ಥಾನದ ದೊರೆಗಳೇನು ಮಾಡಿದ್ರು, ಸ್ವಾತಂತ್ರ್ಯಾನಂತರದಲ್ಲಿ ಬಂದಂಥ ಜನಪ್ರತಿನಿಧಿಗಳೇನು ಮಾಡಿದ್ರು ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೋಬೇಕು. ನೀವು ಬಿಸ್ನೆಸ್ ನೀವು ಬಿಸ್ನೆಸ್ ಮ್ಯಾನ್. ನೀವು ಹುಬ್ಳಿಯಿಂದ ಧಾರವಾಡ ತನಕ ಎಡಬಲೆಲ್ಲ ನಿಮ್ಮದೇ ಆಸ್ತಿ, ಏನೇನೋ ಕಂಪ್ನಿಗಳು ಎಲ್ಲ ಇದ್ದಾವೆ ನಿಮಗೆ, ಇರಲಿ ಒಳ್ಳೆಯದೇ. ಬಟ್ ನಿಮಗೆ ಬಡವ್ರ ಕಷ್ಟ ಗೊತ್ತಿಲ್ಲ, ಬಡವ್ರ ನೋವು ನಿಮಗೆ ಗೊತ್ತಿಲ್ಲ. ಅರಸರು ಹಾವನೂರು ವರದಿಯ ಮೂಲಕ ನಮ್ಗೆ ಅನ್ಯಾಯ ಮಾಡಿದ್ರು, ನಮಗೆ ಮೀಸಲಾತಿ ಕೊಡಲಿಲ್ಲ ವೀರಶೈವರಿಗೆ ಅಂತ ಹೇಳಿ ಭಾಳಷ್ಟು ರೀತಿಯಲ್ಲಿ ತಾವು ಬಪ್ಪ ಅಳಿಮಯ್ಯ ಬಾ ಬಾ ನಿಂದೊಂದು ಸಿಗಿಸ್ಪ ಅಂತ ಮೀಸಲಾತಿ ಇವೆಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ನೀಡಿದಂಥ ಸಂವಿಧಾನದ ಆಶಯಗಳು. ಸಂವಿಧಾನ ಜಾರಿಗೆ ಬರೋಕ್ಕೆ ಮುಂಚೆನೇ ರಾಜಪ್ರಭುತ್ವದಲ್ಲೇ ಮೀಸಲಾತಿಯನ್ನು ಮೈಸೂರು ಅರಸರು ಕೊಟ್ಟಂಥವ್ರು ಇವೆಲ್ಲ.